ನಮಸ್ಕಾರ ರೀಪ ಎಲ್ಲರಿಗೂ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಮತ್ತೀಗ ರಣಕಾಳೆ ಊದಂಗ ಆತ್ ನೋಡ್ರಿ. ಕದನ ಇನ್ನು ಪ್ರಾರಂಭ ಆಗೋದ್ರಲ್ಲ. ನಿನ್ನೆ ನೋಡಿದ್ರ ಭಾರತೀಯ ಜನತಾ ಪಕ್ಷದ ಜನಸಮೂಹ ನೋಡಿದ್ರೆ ಅಲ್ಲೇ ರಿಸಲ್ಟ್ ಆದಂಗೆ ಆಗಿತ್ತು. ಆದರೆ ಇವತ್ತು ಕಾಂಗ್ರೆಸ್ ಪಕ್ಷದ ನಾಮಪತ್ರಿಕೆ ಸಲ್ಲಿಕೆಯ ಕಾರ್ಯಕ್ರಮದಲ್ಲಿ ಒಂದು ಅದ್ಭುತ ಚಮತ್ಕಾರ ನಡೆದೈತ್ರಿ. ಪಕ್ಷಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ್ದು, ಪಕ್ಷಕ್ಕಾಗಿ ಒಂದು ಸಿದ್ಧಾಂತವನ್ನು ಅಳವಡಿಸಿಕೊಂಡು ಯಾವುದೇ ರೀತಿಯ ಹುದ್ದೆಯ ಆಸೆ ಆಮಿಷಗಳ ಒಳಗಾಗದೆ, ಯಾವುದೇ ಆಶ್ವಾಸನೆಗಳು ಇಲ್ಲದೆ ಕೇವಲ ಪಕ್ಷದ ಸಿದ್ಧಾಂತಕ್ಕಾಗಿ ಇವತ್ತು ನೇರವಾಗಿ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ವೀಣಾ ಕಾಶಪ್ಪನವರು ಬಂದಾರ. ವೀಣಾ ಕಾಶಪ್ಪನವರು ಬಂದ ತಕ್ಷಣ ನೋಡ್ಬೇಕಾಗಿತ್ತು ಜನ, 70-80 ವಯಸ್ಸಿನ ವಯೋವೃದ್ಧರು ಮಗಳೇ ಬಂದಿ, ತಂಗಿ ಬಂದಿ, ಅಕ್ಕ ಬಂದಿ ಅಂತ ಹೇಳಿ ಕಣ್ಣೀರಿನ ಕೋಡಿ ಹರಿಸುವ ದೃಶ್ಯಗಳನ್ನ ನೋಡಿದಿರಿ. ಅಲ್ಲಿ ಮೆರವಣಿಗೆ ಸಾಗ್ತಾ ಇತ್ತು. ಇವತ್ತು ಆ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಬಹಳ ದಿನ ಆಗಿತ್ತು ನಕ್ಕಿರಲಿಲ್ಲ. ಇವತ್ತು ನಗುಮುಖ ಈ ಮಿನುಗುತಾರೆ ಬರಾಂತ್ಲೆ ಆಗಿತ್ರಿ. ಅದು ಜನಾನ ಅಲ್ಲಿ ಸಾಕ್ಷಿ ಪ್ರಮುಖ. ಅಲ್ಲಿ ಕೇಂದ್ರ ಹೈಕಮಾಂಡ್ ಪದೇ ಪದೇ ಕರ್ನಾಟಕ ರಾಜ್ಯದ ಉಸ್ತುವಾರಿ ಆದಂಥ ಸುರ್ಜೇವಾಲಾ 2 ಸಲ ಫೋನ್ ಮಾಡಿದರು. ಫೋನ್ ಮಾಡಿದ ತಕ್ಷಣ ನಾನು ಪಕ್ಷಕ್ಕಾಗಿ ದುಡಿತೀನಿ, ಯಾವುದು ಹುದ್ದೆಗಾಗಿ ಮತ್ತು ಯಾವುದೇ ಆಸೆ ಆಮಿಷಕ್ಕಾಗಿ, ಯಾವುದೇ MLC MPಗಾಗಿ ನನಗೆ ಅವಶ್ಯಕತೆ ಇಲ್ಲ. ನಾನು ಪಕ್ಷ, ನನ್ನ ಪಕ್ಷವೇ ನನ್ನ ತಂದೆ ತಾಯಿ, ನನ್ನ ಪಕ್ಷವೇ ಶ್ರೇಷ್ಠ ಅಂತ ತಿಳಿದು ಇವತ್ತು ಅಖಾಡಕ್ಕೆ ಬಂದಿದ್ದು ನೋಡಿದ್ರೆ ನಿಜವಾಗಿ ಪಕ್ಷದ ಮೇಲೆ ಇಟ್ಟಂಥ ವಿಶ್ವಾಸ, ಪಕ್ಷದ ಮೇಲೆ ಇಟ್ಟಂಥ ಪ್ರೀತಿ ಈ ಮಿನುಗುತಾರೆ ವೀಣಾ ಕಾಶಪ್ಪನವರ ಬಗ್ಗೆ ಎಷ್ಟೊಂದು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕ್ರಿ. ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ನೋಡಾಕತ್ತೈತಿ ಇವತ್ತು ವೀಣಾ ಕಾಶಪ್ಪನವರು ಬರುವುದು. ಎಷ್ಟೊಂದು ಪ್ರಯತ್ನ ನಡೆದಿತ್ತು. ಘಟಾನುಘಟಿಗಳ ರಾಜಕಾರಣಿಗಳು ಮನೆ ಮನೆಗೆ ಹೋಗಿ ಭೇಟಿ ಬಂದರು, ಪರಿಪರಿಯಾಗಿ ಬೇಡಿದರು. ಆದರೆ ನನಗೆ ಮಾಡಿದ ಮೋಸ ವಂಚನೆ ಮಾತ್ರ ಈ ವೀಣಾ ಕಾಶಪ್ಪನವರ ತಲೆಯಾಗೈತಿ. ಆದ್ರೆ ಆ ಪಕ್ಷಕ್ಕೆ ಹಾಕಿಕೊಟ್ಟಂಥ ಮಾರ್ಗದರ್ಶನ, ಪಕ್ಷ ಒಂದು ಸಂದೇಶ ಕೊಡ್ತೈತಿ. ಎಲ್ಲರಕ್ಕಿಂತಲೂ ಎಲ್ಲ ನಾಯಕರಕ್ಕಿಂತಲೂ ಆ ಪಕ್ಷ ದೊಡ್ಡದು ಅನ್ನೋ ಮನೋಭಾವನೆ ಇಟ್ಕೊಂಡು ಇದೇ ಮಿನುಗುತಾರೆ ವೀಣಾ ಕಾಶಪ್ಪನವರು ಇವತ್ತು ನಾಮಪತ್ರ ಸಲ್ಲಿಸಲಕ ಬಂದಾರ. ಆದರೆ ಅವರ ಅಭಿಮಾನಿಗಳ ಮನಸ್ಸು ಮಾತ್ರ ನೋಡಿದ್ರ ಯಾವ ಹುದ್ದೆ ಕೊಡ್ತಾರೇನ್ರಿ ವೀಣಾ ಕಾಶಪ್ಪನವ್ರ ತಂಗಿ ನಿನಗ ಅಂತ ಕೇಳಿ ಮಾತಾಡ್ತಾ ಇದ್ರು. ಆದರೆ ಯಾವುದೇ ಹುದ್ದೆ ಯಾವುದೇ ಅಧಿಕಾರಕ್ಕೆ ಆಸೆ ಪಡದೆ ಪಕ್ಷದ ಸಿದ್ಧಾಂತಕ್ಕಾಗಿ ಮಾತ್ರ ಇವತ್ತು ವೀಣಾ ಕಾಶಪ್ಪನವರಲ್ಲಿ ಬಂದಿದ್ದು.
ಎಷ್ಟೋ ಜನ ಮನಸ್ಸಿನಲ್ಲಿ ಅಂತಿರಬೇಕು, ಎಷ್ಟೋ ಜನ ಆ ಹುಯಿಲು ಎಬಸವ್ರಿ, ಇನ್ನು ಎಲ್ಲ ಸಲ್ಲದ ಏನಾರ ವಾಮ ಮಾರ್ಗದ ಮಾತುಗಳು ಹೇಳೋರಲ್ಲ, ಏ ವೀಣಾ ಕಾಶಪ್ಪನವ್ರಿಗೆ MP ಮಾಡ್ತಾರೆ, ವೀಣಾ ಕಾಶಪ್ಪನವ್ರಿಗೆ MLC ಮಾಡ್ತಾರೆ ಅಂತೇಳಿ, ಅವೆಲ್ಲ ಸುಳ್ಳಿನ ಕಂತೆ ತಿಳ್ಕೊಂಬಿಡ್ರಿ. ಇವತ್ತು ವೀಣಾ ಕಾಶಪ್ಪನವ್ರು ಬಂದಿದ್ದು ಪಕ್ಷಕ್ಕಾಗಿ. ಅಲ್ಲಿ ಹಿರಿಯ ರಾಜಕಾರಣಿ ದೆಹಲಿಯಿಂದ ಸೂಕ್ತ ನಿರ್ದೇಶನ ಬರ್ತೈತಿ, ವಿನಂತಿಯ ಸುತ್ತೋಲೆ ಬರ್ತೈತಿ. ಕರ್ನಾಟಕ ರಾಜ್ಯದ ಹೈಕಮಾಂಡ್ದವರು ಒಂದು ವಿನಂತಿ ಮಾಡ್ತಾರ. ಅಲ್ಲಿ ವೀಣಾ ಕಾಶಪ್ಪನವ್ರದ ಶಕ್ತಿ ಎಷ್ಟೈತೆ ಅನ್ನೋದು ಇವತ್ತು ಗೊತ್ತಾತಲ್ರಿ ಬಾಗಲಕೋಟೆ ಮಹಾಜನತೆ. ಇನ್ನು ಬಾಗಲಕೋಟೆ ಮಹಾಜನತೆ, ವೀಣಾ ಕಾಶಪ್ಪನವರ 2.5 ಲಕ್ಷ ಅಭಿಮಾನಿಗಳು ಯಾವ ನಿರ್ಣಯ ತಗೋತಾರ ಇನ್ನು ಯಕ್ಷ ಪ್ರಶ್ನೆ. ಇದೊಂದು ಬಹಳ ಮಹತ್ವ ಇಟ್ಕೋರಿ. ಇವತ್ತು ಎಲ್ಲಾದರೂ ವೀಣಾ ಕಾಶಪ್ಪನವ್ರ ನಾಮಪತ್ರ ಸಲ್ಲಿಸಾಕ ಬಂದಾರ ಅಂದ್ರೆ ಈ 2-2.5 ಲಕ್ಷ ಮತಗಳು ಸಂಯುಕ್ತ ಪಾಟೀಲ್ಗೆ ಬೀಳ್ತಾವ ಅನ್ನೋದು ತಪ್ಪು ನಿರ್ಧಾರ. ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಐತಿ. ಅಲ್ಲಿ ಯಾವುದೇ ರೀತಿಯ ಆಸೆ ಆಮಿಷಕ್ಕೆ ಒಳಗಾಗದೆ ಈ ಸ್ವಾಭಿಮಾನ ಮಹಿಳೆ ಜನರಿಗಾಗಿ ಮಾಡಿದ ತ್ಯಾಗ, ಪಕ್ಷಕ್ಕಾಗಿ, ಪಕ್ಷದ ಸಿದ್ಧಾಂತಕ್ಕಾಗಿ ಮಾಡಿದ ಕರ್ತವ್ಯಗಳ ಮಾರು ಹೋಗಿ ಇವತ್ತು ಆ ಪಕ್ಷದ ಸೂಕ್ತ ಆದೇಶವನ್ನು ಪಡೆದುಕೊಂಡು ಇವತ್ತು ನಾಮಪತ್ರ ಸಲ್ಲಿಕೆಗಾಗಿ ಬಂದಿದ್ದು ಈ ವೀಣಾ ಕಾಶಪ್ಪನವರ ಮುಖ ನೋಡಿ ಎಷ್ಟೊಂದು ಜನ ಕಣ್ಣೀರು ಹರಿಸಿದ್ರಿ. ನೋಡಿದ್ರಿ ಅಲ್ಲಿ ಇವತ್ತು ಮೆರವಣಿಗೆಯಲ್ಲಿ? ನಿನ್ನೆ BJPಯ ಒಂದು ಬೃಹತ್ ಮೆರವಣಿಗೆಯನ್ನು ನೋಡಿ ದಂಗ ಬಡದಿದ್ರು ಕಾಂಗ್ರೆಸ್ನವರು, ಇಷ್ಟೊಂದು ಜನರನ್ನು ನಮಗೆ ಕೂಡಿಸುವಂಥ ಶಕ್ತಿ ಏನಾಗ್ತೈತಿ ನಾಳೆ ಅಂದ್ರೆ. ಆದರೆ ಅಲ್ಲಿ ಜನಾನೂ ಸಹಿತ ಯಾರು ಕೂಡಿರಲಿಲ್ಲ, 10% ಇತ್ತು. ಭಾರತೀಯ ಜನತಾ ಪಕ್ಷದ ಜನ ನೋಡಿದರೆ ಎಲ್ಲಿ ನೋಡಿದಲ್ಲಿ ಕೇಸರಿಮಯ ಆಗಿತ್ತು. ಆದರೆ ಸತ್ಯಾಂಶ ಮಾತ್ರ ಕಡಕ ಜವಾರಿ ಕಾಕ ಹೇಳ್ತಾನ ಕೇಳ್ರಿ, ಇಲ್ಲಿ ವೀಣಾ ಕಾಶಪ್ಪನವರ ಬಂದಿದ್ದು ನೋಡಿದ್ರೆ ಮಾತ್ರ ಅಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಜನ ಸೇರುವುದು ಒಂದೇ, ವೀಣಾ ಕಾಶಪ್ಪನವರ ಬಂದಿದ್ದು ಒಂದೇ ಅಂಥೇಳಿ ಎಷ್ಟೊಂದು ಅವರ ಅಭಿಮಾನಿಗಳು ಹೋಗಿ ಅಲ್ಲಿ ಸೆಲ್ಫಿ ಹೊಡ್ಕೊಳತ್ತಿದ್ರು ನೋಡ್ರಿ. ಒಂದು ಸಣ್ಣ ಪ್ರೆಸ್ ಮೀಟ್ ಮಾಡಿದಾರ. ಆ ಪ್ರೆಸ್ ಮೀಟದಲ್ಲಿ ಇದೇ ವೀಣಾ ಕಾಶಪ್ಪನವರು ಮಾತಾಡಿದ್ದ ತೋರ್ಸಾಕತ್ತೀನಿ. ಆದರೆ ಇನ್ನೂ ಅಲ್ಲಿ ವೀಣಾ ಕಾಶಪ್ಪನವರ ಅಭಿಮಾನಿಗಳು ಗೊಂದಲದಲ್ಲಿ ಅದಾರ. ಅದು ಬೂದಿ ಮುಚ್ಚಿದ ಕೆಂಡ. ನಿರ್ಣಯ ಮಾತ್ರ ಮತದಾನದ ದಿನ ಮಾತ್ರ ನಿರ್ಣಯ ಕೊಡ್ತಾರ. ಆದರೆ ಅಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನೂ ನಾಗಾಲೋಟದಿಂದ ಮುಂದೆ ಹೊಂಟೈತಿ. ಇನ್ನು ಕಾಂಗ್ರೆಸ್ ಅದನ್ನು ತಲುಪಬೇಕಾದ್ರೆ ಇನ್ನು ವೀಣಾ ಕಾಶಪ್ಪನವ್ರನ್ನ ಕರ್ಕೊಂಡು ಯಾವ ರಣತಂತ್ರ ಹಿಣಿತೀರಿ ಇನ್ನು ಕಾದು ನೋಡ್ಬೇಕಲ್ರಿ. ಹಂಗಾದ್ರೆ No. 1 Kannada news button ಹೊಡಿರಿ ಯೂಟ್ಯೂಬ್ದಾಗ. ಕಡಕ್ಕ ಜವಾರಿ ಕಾಕ ಮತ್ತೊಂದು ಸುದ್ದಿ ತೊಗೊಂಡು ಬರ್ತಾನೆ. ನಿಮ್ಮ ಅನಿಸಿಕೆಗಳನ್ನ ಹಾಕ್ರಿ, ನೇರವಾಗಿ ಹಾಕ್ರಿ. ಎಷ್ಟೊಂದು ಜನ ಫೋನ್ ಮಾಡಾಕತ್ತೀರಿ ನನಗೆ, ನೀವು ಅನಿಸಿಕೆಗಳನ್ನ ನನಗೆ ನೇರವಾಗಿ ಹಾಕ್ರಿ. ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಅಂದಾಗ ನಾನೊಬ್ಳು ಇದ್ದೀನಿ ನಿಮ್ಮ ಮನೆ ಮಗಳಾಗಿ, ಸೋದರಿಯಾಗಿ ಅಂತೇಳಿ ನೀವು ಭಾವಿಸಿ ಇವತ್ತು ಏನು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕಾಗಿದೆ, ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಚುನಾವಣೆ ಮಾಡ್ತೀವಿ.
ಪ್ರಬಲ ಪ್ರಬಲ ಆಕಾಂಕ್ಷಿಗಳಾಗಿದ್ದಂಥ ಸಂದರ್ಭದಲ್ಲಿ ಟಿಕೆಟ್ ಮಿಸ್ ಆದಾಗ ನೋವಾಗುವುದು ಸಹಜ. ಇಂಥ ಸಂದರ್ಭದಲ್ಲಿ ದೂರನೇ ಉಳಿದಿದ್ರು ಇಷ್ಟು ದಿನ. ಏನು ಹೈಕಮಾಂಡ್ ಮಟ್ಟದಲ್ಲಿ ಪ್ರಮುಖ ನಾಯಕರು ಯಾರಾದರೂ ನಿಮ್ಮ ಜೊತೆ ಮಾತನಾಡಿ, ಅಂದ್ರೆ ನಿರ್ದಿಷ್ಟ ಇಂಥದೇ ನಾಯಕರು ಮಾತನಾಡಿ ನಿಮ್ಗೆ ಏನಾದರೂ ಒಂದು ಭರವಸೆ ಕೊಟ್ಟು?
ಹೌದು, ಮಾತಾಡಿದ್ದಾರೆ. ಹೈಕಮಾಂಡಲ್ಲಿ ಇರುವಂಥ ನಮ್ಮ ಜನರಲ್ ಸೆಕ್ರೆಟರಿಗಳಾಗಿರ್ಬೋದು, ನಮ್ಮ ಕರ್ನಾಟಕ ಇನ್ಚಾರ್ಜ್ ಆಗಿರ್ಬೋದು, ನಮ್ಮ ಜೊತೆಗೆ ಮಾತಾಡಿದ್ದಾರೆ, ಸಂಪರ್ಕ ಮಾಡಿದ್ದಾರೆ. ಯಾವತ್ತೂ ಕೂಡ ಪಾರ್ಟಿ ನಿಮ್ಮ ಜೊತೆಗೆ ಇರುತ್ತೆ ಅನ್ನುವಂಥ ವಿಶ್ವಾಸವನ್ನು ನೀಡಿದ್ದಾರೆ. ಮುಂದಿನ ದಿನಮಾನದಲ್ಲಿ ಖಂಡಿತವಾಗ್ಲೂ ಅವರನ್ನು ಎಲ್ಲರೂ ಸೇರಿ ನಮ್ಮ ಜಿಲ್ಲೆಯ ನಾಯಕರಾಗಿರ್ಬೋದು, ಇವತ್ತು ಹೈಕಮಾಂಡ್ ಆಗಿರ್ಬೋದು, ನಮ್ಮ ರಾಜ್ಯದ ನಾಯಕರು ನಮಗೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ ಅನ್ನುವಂಥ ಭರವಸೆ ನನಗಿದೆ.
ಅಲ್ಲ, ನೀವು ಬರದೇ ಇದ್ದಂಥ ಸಂದರ್ಭದಲ್ಲಿ ಸಂಯುಕ್ತ ಅವರು ನಮ್ಮ ಅಕ್ಕ ಬಂದೇ ಬರ್ತಾರೆ ಅನ್ನೋ ಮಾತನ್ನ ಹೇಳ್ಕೊಂತ ಬಂದಿದ್ರು. ಕೊನೆಗೂ ಬಂದಿದ್ದೀರಿ, ಮುಂದುವರಿತಾರೆ ಅಂತ ಪ್ರಚಾರ ಕಂಟಿನ್ಯೂ ಆಗಿರುತ್ತೆ ಅಂತ
ವಿಶ್ವಾಸ ಮಾತಾಡಿದ್ರೆ ಬಿಡ್ರಿ ರವಿ. ಆ ಅಕ್ಕನ ಮೇಲೆ ಅವು ವಿಶ್ವಾಸ ಇಟ್ಟ ಮಾತಾಡೋಣ.
ಇಲ್ಲ, ಇವತ್ತು ನೋಡಿ, ಎಲ್ಲದಕ್ಕಿಂತ ಮುಖ್ಯ ಇವತ್ತು ಕಾಂಗ್ರೆಸ್ ಪಾರ್ಟಿ.
ಅದನ್ನ ಕೇಳ್ತಾ
ನಾವೆಲ್ಲರೂ ಇವತ್ತು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ ಅಂತಂದ್ರೆ ಆ ಪಕ್ಷದಲ್ಲಿ ಕೆಲಸ ಮಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಖಂಡಿತವಾಗ್ಲೂ.
ಮೇಡಮ್, ನಾಳೆಯಿಂದ ಸಕ್ರಿಯ ಪ್ರಚಾರದಲ್ಲಿ ಇರ್ತೀರಿ?
ಅಲ್ಲ, ಎಸ್ಪೆಷಲಿ ಅಕ್ಕ ತಂಗಿ.
ಕವರ್ ಆಗುತ್ತಾ ನೋಡ್ಕೋಬೇಕು. ನಾವೆಲ್ಲ ಕುತ್ಕೊಂಡು ಹಿರಿಯರು, ನಮ್ಮೆಲ್ಲ ಹಿರಿಯರಿದ್ದಾರೆ, ಅವರೆಲ್ಲ ತೀರ್ಮಾನ ತಗೋತಾರೆ ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ. ಆ ರೀತಿ ನಾವೆಲ್ಲ ಕೆಲಸ ಮಾಡ್ತೀವಿ.
ಮೇಡಮ್.